ಗಂಡ ಕುಡಿಯುವನು, ನಿತ್ಯ ಹೊಡೆಯುವನು, ಮೈತುಂಬ ಸಾಲ, ಮನೆ ತುಂಬ ಮಕ್ಕಳು, ಹಸಿವು ನೋವು ಮಿಗಿಲಾಗಿ ಸವತಿಯ ಕಾಟ. ಹರಕೆ ಒತ್ತಿಗಳು ಕಿವಿಗಳ ಚಿಕ್ಕುವಂತೆ ತಮಟೆಯ ಸದ್ದು, ಹಾಯುತ್ತಿದ್ದಾರೆ ಕೊಂಡ ಎಲ್ಲರೂ. ದೊಡ್ಡಮ್ಮ, ಅಂತರಗಟ್ಟಮ್ಮ, ಅಕ್ಕ ತಂಗಿಯರು ಮೊದಲಾಗುವರು ಮುಳಿದವರು ದೇವಿಯನ್ನು ಹಿಂಬಾಲಿಸುವರು. ಕಾಲು ಸುಡದೆ ಇಲ್ಲ ಎನ್ನುವರು. ಅಗೋಲಕುಮಿ ನನ್ನ ನೆರೆಮನೆಯವಳು ಹಾಯುತ್ತಿದ್ದಾಳೆ ಕೊಂಡ. ಗಂಡ ಕುಡಿಯುವನು, ನಿತ್ಯ ಹೊಡೆಯುವನು, ಮೈತುಂಬ ಸಾಲ, ಮನೆ ತುಂಬ ಮಕ್ಕಳು, ಹಸಿವು ನೋವು ಮಿಗಿಲಾಗಿ ಸವತಿಯ ಕಾಟ. ಹರಕೆ ಒತ್ತಿಹಳು, ಅರಿಶಿನದ ಬಟ್ಟೆ, ಬೇವಿನ ಸಿಂಗಾರ, ಇಷ್ಟಗಲ ಕುಂಕುಮ, ಹೊರೆಯಷ್ಟು ಹೂವು, ದೇವಿಯಂತೆಯೇ ಕಂಗೊಳಿಸುತ್ತಿರುವಳು. ಒಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹಾಯುವಳು ಕೊಂಡ, ನೋಡುವನು ಅವಳ ಗಂಡ ದೂರದಿಂದಲೇ ಮಂಕಾಗಿ. ಈ ಕೊನೆಯ ಸಾಲುಗಳಲ್ಲೇ ಮಿಂಚು ಸಂಚರಿಸುವುದು. ಇಲ್ಲಿ ಸವಿತಾ ಅವರು ಹೆಣ್ಣಿನ ಶಕ್ತಿಯ ಕುರಿತು ಹೇಳುತ್ತಾ, ಪುರುಷ ಜಗತ್ತನ್ನೇ ಒಂದು ಅನುಕಂಪದ ನೋಟದಲ್ಲಿ ನೋಡುತ್ತಾ ಕೆಣಕಬಲ್ಲ ಸಾಮರ್ಥ್ಯ ತೋರುತ್ತಾರೆ. ಒಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹೈವಳು ಕೊಂಡ, ನೋಡುವನು ಅವಳ ಗಂಡ ದೂರದಿಂದಲೇ ಮಂಕಾಗಿ. ಹೆಣ್ಣು ಸುಕೋಮಲೆ, ಚಂಚಲೆ ಮೊದಲಾದ ಪೂರ್ವಕಲ್ಪಿತ ಚಿತ್ರಣಗಳಿಗೆ ಬದಲಾಗಿ ಆ ಗಂಡ, ಮನೆ, ಮಕ್ಕಳನ್ನು ಬೆನ್ನಿಗೆ ಕಟ್ಟಿಕೊಂಡು ಸಾಗುವ ಹೆಣ್ಣಿನ ಚಿತ್ರ, ಅವಳ ಅದಮ್ಯ ಚೇತನದ ಶಕ್ತಿ ಕೇಂದ್ರವೂ ಆಗುವುದು ಈ ಕವಿತೆಯ ಸಾರ್ಥಕ್ಯ. ಹೆಣ್ಣಿನ ಶಕ್ತಿಯ ಕುರಿತು ಮಾತಾಡುವ ಕವಯಿತ್ರಿ ಸವಿತಾ ಅವರ ಕವಿತೆಗಳಲ್ಲಿ ತಾಯ್ತನ, ಧಾರಣಶಕ್ತಿ, ವಾತ್ಸಲ್ಯ, ಪ್ರಶ್ನೆ ಎಲ್ಲವೂ ಇವೆ. ವ್ಯವಸ್ಥೆಯನ್ನು ಇವುಗಳ ಮೂಲಕವೇ ನೋಡುವ ಹಂಬಲವೂ ಇದೆ. ಕವಿತೆಯ ಆರಂಭದ ಸಾಲುಗಳಲ್ಲಿ ಕೂಲಿನಾಲಿ ಮಾಡಿ ಬಡತನದ ಬೇಗೆಯಲ್ಲಿರುವ ಸಾಮಾಜಿಕ ಕೆಳಸ್ತರದ ಹೆಣ್ಣು, ಅಲ್ಲಿನ ಮೌಢ್ಯ, ಆಕೆಯನ್ನು ಶೋಷಿಸುತ್ತಿರುವ ನಮ್ಮಲ್ಲಿನ ಕುಟುಂಬ ವ್ಯವಸ್ಥೆ, ಹೆಣ್ಣು ಅನುಭವಿಸುವ ಸಂಕಟ, ಮುಂದೇನು ಹೇಳಬಹುದು ಕವಿತೆ? ಪುರುಷ ಪ್ರಧಾನ ಸಮಾಜದ ದೃಷ್ಟಿ ಧೋರಣೆಗಳನ್ನು ಪ್ರಶ್ನೆ ಮಾಡಬಹುದೇ ಅಂತ ಅಂದುಕೊಂಡರೆ ಇಲ್ಲ. ಪುರುಷ ಜಗತ್ತನ್ನೇ ಒಂದು ಅನುಕಂಪದ ನೋಟದಲ್ಲಿ ನೋಡುತ್ತಾ ಕೆಣಕಿ ಬಿಡುತ್ತದೆ ಆ ಸಾಲು. ಹೆಣ್ಣಿನ ಶಕ್ತಿ ಸಾಧ್ಯತೆಗಳನ್ನು, ಗಂಡಿನ ಅವಲಂಬನೆಯನ್ನೂ ಸಹ ಸೂಚಿಸಿಬಿಡುತ್ತದೆ ಈ ಸಾಲು. ನೋಡುವನು ಅವಳ ಗಂಡ ದೂರದಿಂದಲೇ ಮಂಕಾಗಿ.